ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ.
ನಾಳೆ ಸಾಯಂಕಾಲ 6 ಗಂಟೆ ಒಳಗೆ ಗಾಡಿ ಕೊಡ್ಬೇಕು.
ನೀವು 8 ಗಂಟೆಗೆ ನಾವು ಗಾಡಿ ಕೊಡಿಸ್ರೆ ನಿಮ್ಮ ಮ್ಯಾಗ ಭರವಸೆ ಹೋಗ್ತೀವಿ ನಾವು. ಇಲ್ಲ ಅಂದ್ರೆ ರಾತ್ರಿ ಆಗಲಿ ಇಲ್ಲ ಧರಣಿ
ಅಲ್ಲಿ ರೊಕ್ಕ ಕಟ್ಟಿ 11 ದಿನ ಆತು ರೊಕ್ಕ ಇವತ್ತಿಗೆ. ನಾಲ್ಕು 10 ದಿವಸ ಆತ್ರಿ. 10 ದಿವಸ ನಮ್ಗೆ ಟ್ಯಾಕ್ಟ್ರಿ ದುಡ್ದಿಲ್ಲ. ಅದು ನಮ್ಗೆ ಏನು ಕೊಡ್ತೀರಿ ಬರೀ
ಅದ್ರ ಬಗ್ಗೆ ಹೇಳ್ರಿ.
ಲೇಟ್ ಖರ್ಚು ಏನು ಹಾಕಿರ್ತಾರಲ್ಲ, ಅದು ನೋಡ್ಬೇಕ್ರಿ ಸರ್.
ಏಟ್ ಅಮೌಂಟ್ ಆಗುತ್ತೆ ಸರ್ ಅದು? ಸ್ಟೇಟ್ಮೆಂಟ್ ನೋಡಿ ಹೇಳಿ ಬಂದು ಸರ್ ಅಲ್ಲಿ.
ಅಲ್ಲ, ಏನಿದ್ರು ನಿಮ್ಮ ರೂಲ್ ಪ್ರಕಾರ ಇರ್ತಾವ.
ರೈತರ ಹೋರಾಟಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭ್ರಷ್ಟ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕೋಟಕ್ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಬ್ಯಾಂಕ್ ಸಿಬ್ಬಂದಿಗಳಿಗೆ ಬೇಕಪ್ಪ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಮಾನ್ಯ ದಂಡಾಧಿಕಾರಿಗಳು ಕೆಲ ಕ್ಷಣದಲ್ಲಿ ಬರ್ತಾರ. ಅವರಿಂದ ಏನ್ ಬರ್ತಾರೆ ತಿಳ್ಕೊಂಡು ಮುಂದಿನ ಹೋರಾಟದ ನಿರ್ಣಯ ಕೈಗೊಳ್ಳುತ್ತೇವೆ. ದಬ್ಬಾಳಿಕೆ ಮಾಡ್ತಾ ಅಧಿಕಾರಿಗಳಿಗೆ.
ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತರಿಗೆ ಮೋಸ ಮಾಡಿದ ಬ್ಯಾಂಕಿಗೆ, ರೈತರಿಗೆ ಮೋಸ ಮಾಡಿದ ಬ್ಯಾಂಕಿಗೆ ಬೇಕಪ್ಪ ಬೇಕು, ಬೇಕಪ್ಪ ಬೇಕು.
ಮುಗ್ಧ ರೈತರಿಗೆ ಅನ್ಯಾಯ ಮಾಡತಕ್ಕಂತ ಬ್ಯಾಂಕಿಗೆ ಒಂದೇ ಕಂತು ಡ್ಯೂ ಇದ್ದಿದ್ದಕ್ಕಾಗಿ ರೈತರ ಟ್ರ್ಯಾಕ್ಟರ್ ಜಪ್ತಿ ಮಾಡಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿದ ಕೋಟಕ್ ಮಹೀಂದ್ರ ಬ್ಯಾಂಕಿಗೆ, ಕಂತು ಕಟ್ಟಿದವರು ಟ್ರ್ಯಾಕ್ಟರ್ ವಾಪಸ್ ಕೊಡದ ಮಹೇಂದ್ರ ಬ್ಯಾಂಕಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಯಾತಕ್ಕಾಗಿ ಹೋರಾಟ?
ಬ್ಯಾಂಕ್ ಅನ್ನುವಂತಕ್ಕಂಥ ಒಂದು ಬ್ಯಾಂಕು ರೈತರಿಗೆ ಸಾಲ ಕೊಡ್ತಾ, ಟ್ರ್ಯಾಕ್ಟರ್ ಸಾಲ ಅಂತಂದೇಳಿ ರೈತರಿಗೆ. ನಮ್ಮ ಮುಗ್ಧ ರೈತರು ಇವರು, ಭಾಳ ಮುಗ್ಧ ರೈತರು. ಹಿರೇವತಿಗೆರೆ ಅವರು, ಕನಕಪ್ಪ ಚಲವಾದಿ ಅಂತ ಇವ್ರ ಹೆಸರು. ಇವರಿಗೆ ಲೋನ್ ಮ್ಯಾಗ ಟ್ರ್ಯಾಕ್ಟರ್ ಕೊಟ್ರ. ಒಂದ ಒಂದು ಕಂತು ಸರ, ಒಂದ ಒಂದು ಕಂತು ಕಟ್ಟೋದು ಬಾಕಿ ಉಳಿದಿದ್ದಕ್ಕಾಗಿ ಇವರ ಟ್ರ್ಯಾಕ್ಟರ್ನ ಬಂದು ರಾತ್ರಿ 1 ಗಂಟೆಗೆ ಟ್ರ್ಯಾಕ್ಟರ್ ಸೀಸ್ ಮಾಡುವಂಗಿಲ್ಲ. ಯಾವ ಅಧಿಕಾರಿ ಬೈದ್ರು, ಯಾರು ಬೈದ್ರು ಗೊತ್ತಿಲ್ಲ. ರಾತ್ರಿ 1 ಗಂಟೆಗೆ ಬಂದು ಇವ್ರ ಟ್ರ್ಯಾಕ್ಟರ್ನ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಟ್ರ್ಯಾಕ್ಟರ್ ಸೀಸ್ ಮಾಡ್ಕೊಂಡು ಹೋಗ್ಯಾರ. ಆಮೇಲೆ ಮುಗ್ಧ ರೈತರು ಏನು ಗೊತ್ತಿಲ್ಲ, ಬಂದು ಬ್ಯಾಂಕ್ನವ್ರಿಗೆ ಬಂದು ಕೈಕಾಲಕ್ಕೆ ಬಂದು ಹೋಗ್ತಾರೆ ಕೇಳ್ಯಾರ, ಅವ್ರು ಕೊಟ್ಟಿಲ್ಲ. ಇವ್ರ ಕೈಲಿ ಎಲ್ಲ ಕಂತನ ಬಾಕಿ ಉಳಿದಿರುವಂಥ ಕಂತು ಕಟ್ಕೊಂಡ್ರ ಈ ರೈತರ ಕೈಲಿ. ಇವರು ಕಂತು ಕಟ್ಟಿ ಇವತ್ತಿಗೆ 10 ದಿನ ಆಯ್ತು. ಆದರೂ ಕಂತು ಕಟ್ಟಿರೋ ಅವ್ರಿಗೆ ರೈತರಿಗೆ ಟ್ರ್ಯಾಕ್ಟರ್ನ ಬ್ಯಾಂಕ್ನವರು ವಾಪಸ್ ಕೊಟ್ಟಿಲ್ಲ. ಏನ್ ಹೇಳ್ತಾರಂತ ರೈತರು, ಕಂತು ಕೊಟ್ಟಿವ್ರಿ, ನಮ್ಮ ಟ್ರ್ಯಾಕ್ಟ್ರಿ ಬಿಡ್ರಿ, ಟ್ರ್ಯಾಕ್ಟ್ರಿ ದುಡ್ಕೊಂತೀನ ಟ್ರ್ಯಾಕ್ಟ್ರಿ ಅಂತ ಕೇಳಿದ್ರ, ಏನ್ ನಿನ್ ಮ್ಯಾಗ ವಿಶ್ವಾಸ ಇಲ್ಲ, ಎಲ್ಲ ರೊಕ್ಕ ಕಟ್ಟು ನೀನು ಅಂದ್ರೆ ನಿಮ್ಮ ಟ್ರ್ಯಾಕ್ಟ್ರಿ ಬಿಡ್ತೀವಿ ಅಂತೇಳಿ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಹೇಳ್ಯಾರ ಅಂತೇಳಿ ರೈತರು ನಮ್ಗೆ ಹೇಳಿದ್ರು. ಈಗ ನೋಡ್ರಿ, ನಾವು ಅವ್ರು ಎಲ್ಲಾ ಕಂತು ಬಡ್ಡಿ, ಆ ಬಡ್ಡಿ, ದಂಡದ ಬಡ್ಡಿ, ನೋಟಿಸು ಗಿಟೀಸು ಅಂತೇಳಿ ಸುಡ್ಗಾಡ್ ಚಾರ್ಜ್ ಹಾಕೊಂಡು ರೈತರ ಮ್ಯಾಗ ಎಲ್ಲಾ ಬಡ್ಡಿ ಗಂಟು ಅಂತೇಳಿ ದಂಡ ಸಹಿತ ವಸೂಲಿ ಮಾಡ್ಕೊಂಡ್ರ. ನಮ್ಮ ರೈತರು ಎಲ್ಲಾ ರೊಕ್ಕ ಕಟ್ಟಿದ್ರು, ಅವ್ರು ಟ್ರ್ಯಾಕ್ಟರ್ ಕೊಟ್ಟಿಲ್ಲ. ಈಗ ಅವರು ಟ್ರ್ಯಾಕ್ಟರ್ ಕಟ್ಟಿಂದ ಇವರು ಹೆಂಗ್ 10 ದಿವಸಗಟ್ಲೆ ನಮ್ಮ ಟ್ರ್ಯಾಕ್ಟರ್ ಇಟ್ಕೊಳಕ್ ಇವ್ರಿಗೆ ಅಧಿಕಾರ ಐತಿ? ರೊಕ್ಕ ಕಟ್ಟಿದಾರೆ, ನಮ್ಮ ಟ್ರ್ಯಾಕ್ಟರ್ ಬಿಡ್ಬೇಕಲ್ಲ, ಇವರು ಬಿಟ್ಟಿಲ್ಲ. ಈಗ ನಾವು ಈಗ ನಮ್ಮ ರೈತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ರಾಜ್ಯ ಮಟ್ಟದಾಗ ಈ ಕುರಿತು ಹೋರಾಟ ಮಾಡ್ತೀವಿ. ಅಧಿಕಾರಿಗಳು ಬಹಳ ಸೊಕ್ಕಿಗೆ ಬಂದಾರ. ನಮಗೂ ಈಗ ಹೆಂಗ್ ಬೇಕಂಗಾರ ಅವ್ರು ಮಾತಾಡ್ಯಾರ. ಈಗ ನೋಡ್ರಿ, ನಮ್ಗೆ ಅವ್ರು ಹೆಂಗ್ ದಂಡ ವಸೂಲಿ ಮಾಡ್ಯಾರ ಹಂಗೆ ನಮ್ಮ ರೈತರಿಗೂ ದಂಡ ಕಟ್ಟಬೇಕು. ಒಂದು ದಿವ್ಸಕ್ಕೆ ಒಂದು ಟ್ಯಾಕ್ಟ್ರಿ 6,000 ರೂಪಾಯಿ ದುಡಿತೈತ್ರಿ ಒಂದ್ ದಿವ್ಸಕ್ಕೆ. 10 ದಿವಸ ಆಯ್ತು. ಈಗ ಯಾರು ರೊಕ್ಕ ಕೊಡ್ತಾರ ನಮ್ಗ? ಈಗ ನಮ್ಗೆ ಅವರು ಒಂದ್ ದಿವ್ಸಕ್ಕೆ 6,000 ರೂಪಾಯಿದಂಗ 10 ದಿವಸ ಈಗ ಕೇಳಿದ್ರೆ ಇನ್ನ 2 ದಿವಸ ಅಥವಾ ಒಂದ್ ದಿವಸ ಆಗುತ್ತೆ ನಮಗೆ ಟ್ಯಾಕ್ಟ್ರಿ ತರ್ಸಕ್ ಅಂತ ಹೇಳ್ತಾರ. ಟ್ಯಾಕ್ಟ್ರಿ ಎಲ್ಲಿ ಬಿಟ್ಟಾರ ಇವರು? ಟ್ಯಾಕ್ಟ್ರಿ ಬಿಟ್ಟಿದಾರೆ ಬೇಕಲ್ಲ, ಇಂತಲ್ಲಿ ಬಿಟ್ಟಿಲ್ಲ ಅಂತ ಹೇಳಕತ್ತಿಲ್ಲ ನಮ್ಗೆ ಅವರು. ಈಗ ಒಂದ್ ದಿವ್ಸಕ್ಕೆ 6,000 ರೂಪಾಯಿದಂಗ ನಮ್ಗೆ ನಾಳೆ ತನಕ ಅಂತಂದ್ರ ನಾವು ತಯಾರಿದೀವಿ, ನಾಳೆ ಟ್ರ್ಯಾಕ್ಟರ್ ಕೊಟ್ಟು ತೊಗೊಂಡು ಹೋಗ್ತೀವಿ. ನಾಳೆ ತನಕ ದಿವ್ಸಕ್ಕೆ 6,000 ರೂಪಾಯಿದಂಗ ಲೆಕ್ಕ ಮಾಡಿ ಅದು ಎಷ್ಟು ರೊಕ್ಕ ಆಗುತ್ತಾ ನಮ್ಮ ರೈತರಿಗೆ ದಂಡ ಕಟ್ಟಬೇಕು. ನಾವು ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತೀವಿ. ಆಮೇಲೆ ರೈತರಿಗೆ ಕ್ಷಮ ಕೇಳ್ಬೇಕು. ಇವ್ರು ಬಂದು ರೈತರ ಮೇಲೆ ದಬ್ಬಾಳಿಕೆ ಮಾಡಿ ನಾವು ಸಹಿಸುವಂಗಿಲ್ಲ. ಈಗ ಈ ಮುಖಾಂತರ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ. ಬಂದವ್ರು ಬಂದು ಏನನ್ನೋದು ಹೇಳ್ಬೇಕಿಲ್ಲ. ಇಲ್ಲಪ್ಪ, ನಾವು ರಾತ್ರಿ ಇಲ್ಲೇ ಒಲಿ ಹೂಡಿ ಇಲ್ಲೇ ಅಡಿಗೆ ಮಾಡ್ಕೊಂಡು ನಾವು ಇಲ್ಲೇ ಇರ್ತೀವಿ ಅಂತೇಳಿ ಈ ಮುಖಾಂತರ ಹೇಳ್ತೀವಿ.
15 ದಿವಸ 1.5 ಲಕ್ಷ ರೂಪಾಯಿ ಅಮೌಂಟ್ ಆಗುತ್ತೆ. ನೀವೇನು ಇಷ್ಟು ದಿನ ಕಟ್ಟಿವಲ್ಲ, ನಾವು ಹೆಚ್ಚುವರಿ ಬಡ್ಡಿ ಮಾಡಿರಲ್ಲ, ಮುಂದೆ ಒಂದು ಬಿಳೆ ಹಾಳಿ ಕಳ್ಸಿದ್ರೆ 10,000 ರೂಪಾಯಿ ಬರ್ದ್ರಿ, ಅದೆಲ್ಲ ವಾಪಸ್ ತಗೊಂಡು ನಮ್ಗೆ ದುಡ್ಡು ಕೊಡಬೇಕು. ಟ್ಯಾಕ್ಸಿ ಮುಂದೆ 10 ಗಂಟೆಗೆ ಬೇಕು. ಯಾಕ್ರಿ ದೈವ? ಕರೆಕ್ಟ್ ಐತ್ರಾ? ಮೇಡಮ್ ಅವ್ರು ಅಂದ್ರೆ ಗಾಡಿ ಬೇಕು ನಮಗ, ಇಲ್ಲ ಅಂದ್ರೆ ಇಲ್ಲಿಂದ ಹೋಗಂಗಿಲ್ಲ ನಾವು.
ಅಲ್ರಿ, ಈಗ ಬರ್ಸ್ಯಾರ್ರಿ ಈಗ ಅದನ್ನ.
ಅದೇ ಬರ್ಸ್ರಿ. ಗಾಡಿ ಜೊತೆಗೆ ಅಮೌಂಟ್ ಬೇಕು, ಗಾಡಿ ಜೊತೆಗೆ ಅಮೌಂಟ್ ಬೇಕು. ನಿಮ್ಮ ಮಂಜುನಾಥ್ ಸಾಹೇಬನ್ ಕರ್ಸಿಕೊಡು ನಮ್ಗೆ, ಹಂಗ ಬೇಡ ಅಲ್ಲ ಸರ್ಗೆ ಓದ್ ಕೊಡ್ರಿ.
ಹೋದ್ರೆ
ಯಾರು ಬಾಯ್ ಮಾಡ್ಬೇಡ್ರಿ. ಓದ್ತಾ ಓದಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಳಕಲ್ ತಾಲೂಕಾ ಘಟಕ, ತಹಸೀಲ್ದಾರ್ ಸಾಹೇಬರು, ಇಳಕಲ್ ತಾಲೂಕು. ವಿಷಯ: ಕೋಟಕ್ ಮಹೀಂದ್ರ ಬ್ಯಾಂಕ್ ಇಳಕಲ್ ಶಾಖೆಯ ರೈತರ ಮೇಲೆ ನಡೆಸುತ್ತಿರುವ ದಬ್ಬಾಳಿಕೆಯ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು.
ಸನ್ಮಾನ್ಯರೇ, ನಾನು ಶ್ರೀ ಶಶಿಕಾಂತ್ ಪಟ್ರಗಲ್, ಸಾಕಿನ್ ಗೊರ್ಬಾಳ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಆಗಿರುತ್ತೇನೆ. ನಾನು ಮತ್ತು ಇಳಕಲ್ ತಾಲೂಕು ಪದಾಧಿಕಾರಿಗಳು ಸೇರಿಕೊಂಡು ಇಂದು ದಿನಾಂಕ 9/9/2024ರಂದು ಕೋಟಕ್ ಬ್ಯಾಂಕ್ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೇವೆ. ಕಾರಣ ಏನೆಂದರೆ, ಶ್ರೀ ಕನಕಪ್ಪ ದುರ್ಗಪ್ಪ ಚಲವಾದಿ, ಸಾಕಿನ್ ಹಿರೇಓತಿಗೆರೆ ಇವರು ಕೋಟಕ್ ಮಹೀಂದ್ರಾ ಬ್ಯಾಂಕ್ದಲ್ಲಿ ದಿನಾಂಕ 3/11/2020ರಂದು ಟ್ರ್ಯಾಕ್ಟರ್ ಲೋನ್ ತೆಗೆದುಕೊಂಡಿದ್ದು, ಆರು ಕಂತುಗಳನ್ನು ತುಂಬಿದ್ದು, ಏಳನೇ ಕಂತು ಮಗನ ಮದುವೆ ಇದ್ದ ಕಾರಣ 1.5 ತಿಂಗಳು ತಡವಾಗಿದ್ದಕ್ಕೆ ಏಕಾಏಕಿ ಟ್ರ್ಯಾಕ್ಟರನ್ನು ಮಧ್ಯರಾತ್ರಿ ತೆಗೆದುಕೊಂಡು ಹೋಗಿರುತ್ತಾರೆ. ನಂತರ ರೈತ ಕನಕಪ್ಪ ಅವರು ದಿನಾಂಕ 26/8/2024ಕ್ಕೆ ಏಳನೇ ಕಂತನ್ನು ತುಂಬಿ ಅವರ ಟ್ರ್ಯಾಕ್ಟರ್ ಕೇಳಿದರೆ, ಮುಂದಿನ ಎರಡು ಕಂತನ್ನು ಮುಂಚಿತವಾಗಿ ತುಂಬಿದರೆ ಮಾತ್ರ ನಿಮ್ಮ ಟ್ರ್ಯಾಕ್ಟರ್ನ ನೀಡ್ತೇವೆ ಎಂದು ದರ್ಪವನ್ನು ತೋರಿಸಿದ್ದಾರೆ. ದಯಮಾಡಿ ಬಡ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಸಿಬ್ಬಂದಿಯ ಮೇಲೆ ಕ್ರಮ ಕೈಗೊಳ್ಳುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ದಯಮಾಡಿ ನಾ ಹೇಳೋದು ಎಲ್ಲ ಬ್ಯಾಂಕ್ಗಳಂತ ಹಂಗಲ್ಲ, ಎಲ್ಲ ಬ್ರಾಂಚ್ಗಳಂತ ಇಳಕಲ್ ಬ್ರಾಂಚ್ ಮಾತ್ರ ಈ ಸದ್ಯಕ್ಕೆ ನಮ್ಗೆ
ಅಲ್ಲ, ನಾವು ಹೋರಾಟ ಮಾಡೋದ ಇಳಕಲ್ ಬ್ರಾಂಚ್ ಇದ್ದಲ್ಲಿ.
ಅಲ್ಲ, ನಮ್ಮ ಗಮನಕ್ಕೆ ಬಂದಿದ್ದು ಯಾಕಂದ್ರೆ ಸಾಕಷ್ಟು ಬ್ರಾಂಚ್ಗಳು
ಇಲ್ಲೇ ಗೊರಬಾಳ ಐತೆ ಸರ್ ಟ್ರ್ಯಾಕ್ಟರ್.
ತೋರ್ಸೋಣ ಈ ಕಡೆ.
ಎರಡನೇ ಬಿಟ್ಟ ನೋಡಿ ಸರ್, ಇದ ಬೋಟ್ ಐತೆ ಸರ್.
ಬೇಡ, ತೋರ್ಸೋಣ ಈ ಕಡೆ.
ಇಲ್ಲೇ ಗೊರಬಾಳಾಗ ಐತ್ರಿ ಟ್ರ್ಯಾಕ್ಟರ್.